ಗುಂಡ್ಲುಪೇಟೆ ಪಟ್ಟಣದ ಕೆಆರ್ಸಿ ರಸ್ತೆಯಲ್ಲಿನ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಪ್ರಾಂಗಣದ ವಸತಿ ಗೃಹಗಳು ಹಲವು ವರ್ಷಗಳಿಂದ ಪಾಳು ಬಿದ್ದಿದ್ದು, ಜೂಜುಕೋರರ, ಕುಡುಕರ ಅಡ್ಡೆಯಾಗಿ ಪರಿವರ್ತನೆಗೊಂಡಿದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ್ದಾರೆ. ಕಳೆದ 5-6 ವರ್ಷಗಳಿಂದ ಪಾಳು ಬಿದ್ದಿರುವ ಕೊಠಡಿಗಳ ಕೆಲ ಪರಿಕರಗಳು ಕಳ್ಳರ ಪಾಲಾಗಿದೆ. ಸರ್ಕಾರಿ ಅಧಿಕಾರಿಗಳ ಕಚೇರಿ ಆವರಣದಲ್ಲಿಯೇ ಇಂತಹ ದೃಶ್ಯಗಳು ಕಾಣಸಿಗುತ್ತಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನ ತೋರುತ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದ್ದು, ಈ ಕೂಡಲೇ ಕ್ರಮ ವಹಿಸಬೇಕು ಅಂತ ಗಡಿನಾಡ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಮುನೀರ್ ಪಾಷಾ ಆರೋಪ ಮಾಡಿದ್ದಾರೆ.
ಬೇರೆ ಥರ ವ್ಯವಹಾರಗಳು ನಡೀತಾ ಇದೆ.
ಹ್ಮ್
ಸುಮಾರು ಕಣ್ಣಿಂದ ನಾವು ನೋಡಿದ್ದೀವಿ.
ಹ್ಮ್.
ಅದೇ ನಿಮ್ಮ ಕಡೆಯಿಂದ ಏನಾದರೂ ಗೌರ್ಮೆಂಟ್ ಅವ್ರಿಗೆ ಏನಾದರೂ ಲೆಟ್ರ್ ಗಿಟ್ರ್ ಬರ್ದಿದ್ದೀರಾ, ಹೆಂಗೆ ಏನು?
ಈಗ ಒಂದು ನಾವು ಡೆಮಾಲಿಷನ್ಗೆ ಬರ್ಕೊಟ್ಟಿದ್ದೀವಿ.
ಹಾಂ
ಒಂದು ಹೊಸ ಆಫೀಸ್ ಆಗ್ಬಿಡ್ತು.
ಹಾಂ
ಅಕ್ಕಪಕ್ಕ ಡೆಮಾಲಿಷನ್ಗೆ ಆಲ್ರೆಡಿ ಲೆಟರ್ನು ಕೊಟ್ಟಾಗಿದೆ. ಮೋಸ್ಟ್ಲಿ ಅದು ಬರ್ಬೋದು ಡೆಮಾಲಿಷನ್ಗೆ.
ಹಾಂ
ಹತ್ರ ಪೊಲೀಸ್ನವ್ರಿಗೂ ಲೆಟ್ರ್ ಬರ್ದಿದ್ದೀವಿ ನಾವು.
ಹಾಂ.
ಯಾಕಂದ್ರೆ ತುಂಬ ಜನ ನಾವು ಯಾವ ಥರ ನೈಟ್ ನಾವಂತೂ ಬಿಡಲ್ಲ.
ಅದೇ ನಾವು ನೋಡ್ಬೋದು.
ಅದಕ್ಕೆ ಬೀಟಿಗೆ ಬಂದು ಒಂಚೂರು ನೋಡ್ಕೊಂಡು ಹೋಗಿ ಅಂತ ಪೊಲೀಸರು ಆಗಾಗ ಬರ್ತಾರೆ.
ಹಾಂ
ಈ ನಾವಿದ್ದಾಗ ಎದುರಿಸ್ತೀವಿ, ಅವ್ರು ಹುಡುಗರು ನಮಗೆ ಎದುರಿಸ್ತಾರೆ.
ಹಾಂ.
ಏನೋ ಹೇಳ್ಬೋದು, ಬೇರೆ ಥರ ಏನೇನು ನಮ್ಗೇನು ಗೊತ್ತಾಗುತ್ತೆ ನೈಟ್ ಎಲ್ಲ.
ಇಲ್ಲ, ಎಷ್ಟೋ ಜನಕ್ಕೆ ನಾವು ಚಿಕ್ಕಂದಿರುವಾಗ ಇಲ್ಲಿ ಆಸ್ಪತ್ರೆ ನೋಡೋಕೆ ಒಂಥರ ಚೆಂದಾಗಿತ್ತು. ಆಮೇಲೆ ಇಲ್ಲಿ ಕೆಲಸ ಮಾಡೋರ್ಗೆ ಅದು ಮನೆ ಅಂತ ಕೊಟ್ಟಿದ್ರು ಡಾಕ್ಟ್ರ್ ಅವ್ರಿಗೆಲ್ಲ, ಕ್ವಾರ್ಟರ್ಸ್ ಅಂತ.
ಕ್ವಾರ್ಟರ್ಸ್ ಕ್ವಾರ್ಟರ್ಸ್ ಅಲಾಟ್ ಆಗಿತ್ತು ಸರ್ ಇದು.
ಈಗ ಏನಾಗ್ತದೆ ಅದು ಈಗ ಒಳಗಡೆ ನೋಡ್ಬಿಟ್ಟು ಭಾರಿ ಹೊಟ್ಟೆ ಉರಿತದೆ. ಇಲ್ಲಿದ್ದವ್ರು ಎಲ್ಲೆಲ್ಲ ಮನೆ ಕಂಡು ಪಾಪ ಇದ್ದಾರೆ. ಈಗ ಕೆಲಸವ್ರು ಎಲ್ಲೆಲ್ಲ, ಈಗ ನೀವು ಮೈಸೂರು, ಬೆಂಗಳೂರಿಂದ ಆ ಕಡೆಯಿಂದೆಲ್ಲ ಟ್ರಾನ್ಸ್ಫರ್ ಆಗೋರು ಡೈರೆಕ್ಟ್ ಅಪ್ ಅಂಡ್ ಡೌನ್ ಮಾಡ್ತಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಇದೇ ಗೌರ್ಮೆಂಟ್ ಅವರು ಒಂದು ಸ್ವಲ್ಪ ಇದು.
ಅದಕ್ಕೆ ಅದು ವಾಸ ಮಾಡೋಕ್ಕೆ ಯೋಗ್ಯ ಇಲ್ಲ ಅಂತ ನಾವು ಮಾಡಿಸ್ಕೊಂಡು ಇಂಜಿನಿಯರ್ ಹತ್ರ ಎಲ್ಲ ಬರೆದ್ಬಿಟ್ಟು
ಡೆಮಾಲಿಷ್ಗೆ.
ಹಾಂ
ಸರ್ಕಾರ ಇದಕ್ಕೆ ಡಿಸ್ಟ್ರಿಕ್ಗೂ ಕಳ್ಸಾಗಿದೆ.
ಹಾಂ
ಅದೆಷ್ಟೋ ಇದಕ್ಕೆ ಮೋಸ್ಟ್ಲಿ ಅದು ಆಗಿರ್ಬೋದು ಅನ್ಸುತ್ತೆ, ಅದು ಇನ್ನೂ ಬಂದಿಲ್ಲ.
ಹಾಂ
ಸೊ ಅದು ಬಜೆಟ್ಗೆ ಇದು ಮಾಡಿಸ್ಬೇಕಷ್ಟೇ. ಅದು ಅವರು ಎಷ್ಟೋ ಒಂದು 14, 16 ಬಿಲ್ಡಿಂಗ್ ಇದೆ.
ಹಾಂ.
ಈಗ ಟೈಮ್ ಆಗ್ಬಿಟ್ರೆ ನಿಮಗೆ ವಾಸ ಇಲ್ಲ ಅಂದರೆ ಟೈಮ್ ಆಗ್ಬಿಟ್ರೆ ಅಂದರೆ ಅದು ಹಾಳಾಗೇ ಆಗುತ್ತೆ.
ಹೌದು ಹೌದು
ಹಾಳಾಗುತ್ತೆ
ಮತ್ತೆ ನಾವು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅಂತ.
ಅದು ಹಾಳಾಗಿದೆ.
ಎಲ್ಲ ಹಳೇ ಬಿಲ್ಡಿಂಗ್ಸ್ ಅದು.
ನಮಗೆ ನಿಮಗೆಲ್ಲ ಅದು ಹಾಳಾಗಿದೆ, ಬೇರೆಯವ್ರಿಗೆ ಯೂಸ್ ಆಗ್ತಾ ಇದೆ ಅದು. ನೈಟು ಕೆಟ್ಟದಕ್ಕೆ ಯೂಸ್ ಆಗ್ತಾ ಇದೆ.
ಅದೇ ಕೆಟ್ಟದಾಗಿ ಯೂಸ್ ಆಗ್ತೈತೆ. ಅದಕ್ಕೆ ನಾವು ಪೊಲೀಸ್ಗೂ ಲೆಟರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮೋಸ್ಟ್ಲಿ ಒಂದು 2 ಮಂತ್ಸಲ್ಲಿ ನನ್ನ ಪ್ರಕಾರ ಆಗ್ಬಿಡುತ್ತೆ ಅದು.
ಎಂಟು
ಆಗ್ಬಿಟ್ರೆ ನಿಮಗೆ ಒಂದೊಳ್ಳೆ ಪಾರ್ಕು ಎಲ್ಲ ಆಗ್ಬಿಡುತ್ತೆ. ಆಗ ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ.
ಹೌದು ಸರ್.
ಇಲ್ಲ ಖುಷಿ. ಈಗ ನೋಡಿ, ಮೇನ್ ಸರ್ಕಲ್ ಇದು, ಮೇನ್ ಇದ್ರಲ್ಲಿ ಇರೋದು ಇದು. ಎಲ್ಲೆಲ್ಲೋ ತಗೊಂಡು ಮನೆ ತಗೊಂಡು ಬಾಡಿಗೆಗೆ ತಗೊಂಡಿರ್ತಾರೆ.
ಮತ್ತೆ ಅಕ್ಕಪಕ್ಕ ಯಾರು ಎದುರಿಸೋದಿಲ್ಲ, ನಾವೇ ಎದುರಿಸ್ಬೇಕು, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು.
ಇಲ್ಲಿ ಫುಲ್ ಕಾಂಪೌಂಡ್ ಐತಲ್ಲ, ಕಾಂಪೌಂಡ್ ಇದರಿಂದ ಏನಿಲ್ಲ, ಈಗ ಬೆಳಗೋತ್ತೇನಿಲ್ಲ ಬಿಡಿ.
ಈಗ ನಾನೇ.
ಎಲ್ಲರಿಗೂ ನಮಸ್ಕಾರ.
ಈ ದಿನ ಬೆಳಿಗ್ಗೆ ಗಡಿನಾಡು ರಕ್ಷಣಾ ಸೇನೆ ರಾಜ್ಯ ಅಧ್ಯಕ್ಷರಾದಂಥ ಮುನೀರ್ ಪಾಷಾರವರು ನನ್ನ ಕರೆ ಮಾಡಿ, ಗುಂಡ್ಲುಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಹಳೆ ಆಸ್ಪತ್ರೆ ಕಟ್ಟಡದ ಒಂದು ಶಿಥಿಲ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿನ ಒಂದು ಕಟ್ಟಡವನ್ನ ನೋಡಿ ನನಗೆ ಕರೆ ಮಾಡಿ ತಿಳಿಸಿದ್ರು. ಬನ್ನಿ ಮಂಜು, ತುಂಬಾ ಹಳೆಯದಾದ ಕಟ್ಟಡ, ಇಲ್ಲಿ ಅಕ್ರಮ ಚಟುವಟಿಕೆಗಳ ತಾಣ ಆಗಿದೆ, ಮತ್ತೆ ಶಿಥಿಲ ವ್ಯವಸ್ಥೆಗೊಂಡಿರ್ತಕ್ಕಂಥ ಇದನ್ನ ನಾವು ಇಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಅದನ್ನ ಡೆಮಾಲಿಷನ್ ಮಾಡಿಸೋದ್ರ ಮುಖಾಂತರ ಆ ಒಂದು ಕಟ್ಟಡಕ್ಕೆ ಒಂದು ಹೊಸ ಕಳೆಯನ್ನ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಬನ್ನಿ ಅಂತ ಹೇಳಿದಾಗ, ನಾವು ಇವತ್ತು ಬೆಳಿಗ್ಗೆ ತಾಲೂಕು ಆರೋಗ್ಯ ಅಧಿಕಾರಿಗಳಾದಂಥ ಅಲೀಂ ಪಾಷಾ ಸರ್ ಅವ್ರನ್ನ ನಾವು ಭೇಟಿ ಮಾಡಿ ಈ ವಿಚಾರದ ಬಗ್ಗೆ ಮಾತಾಡಿದಾಗ, ಈಗ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಏನಿದೆ ಡಿಸ್ಟಿಕ್ ಹೆಲ್ತ್ ಆಫೀಸರು ನಾವು ಅವ್ರ ಜೊತೆ ಮಾತನಾಡಿದ್ದೀವಿ. 2 ತಿಂಗಳು ನಮ್ಗೆ 2 ತಿಂಗಳೊಳಗಡೆ ಎಲ್ಲ ಡೆಮಾಲಿಷ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಒಂದೆರಡು ತಿಂಗಳುಗಳ ಕಾಲ ಅವಕಾಶ ಕೊಡಿ. ನಾವು ಇಲ್ಲ ತನಕ ಏನಿದೆ ಇಲ್ಲಿ ಒಂದು ದನ ಕರುಗಳಾಗಿರ್ಬೋದು, ಬೇರೆ ರೀತಿಯಾದ ಚಟುವಟಿಕೆಗಳಿದ್ರೆ ನಾವು ಕಂಟ್ರೋಲ್ ಮಾಡ್ತೀವಿ. ಈಗ ಸಂಬಂಧಪಟ್ಟಂಗೆ ನಾವು ಪೊಲೀಸ್ ಇಲಾಖೆಗೂ ಕೂಡ ನಾವು ಅರ್ಜಿಯನ್ನ ರಿಕ್ವಿಷನ್ ಅನ್ನ ಕೊಟ್ಟಿದ್ದೀವಿ. ನಾವು ಪೊಲೀಸ್ ಇಲಾಖೆ ಅವರು ಕೂಡ ಬಂದು ಗಸ್ತನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಇಲ್ಲಿ ಸಾರ್ವಜನಿಕರು ಓಡಾಡ್ತಕ್ಕಂಥ ಸ್ಥಳ. ಈ ಒಂದು ಕಟ್ಟಡ ತುಂಬಾ ಹಳೆಯದಾದ ಕಟ್ಟಡ ಆಗಿರೋದ್ರಿಂದ ಮತ್ತೆ ಇಲ್ಲಿ ಪ್ರಾಣಿಗಳ ವಾಸಸ್ಥಾನ ಕೂಡ ಜೊತೆಗೆ ಅಕ್ರಮ ಚಟುವಟಿಕೆಗಳ ತಾಣ ಆಗಿರೋದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾರಿದ್ದಾರೆ ಅವ್ರು ಆದಷ್ಟು ಬೇಗ ಈ ಒಂದು ಬಿಲ್ಡಿಂಗ್ ನ ಡೆಮಾಲಿಷ್ ಮಾಡೋದಾಗಿರ್ಬೋದು, ಮತ್ತೆ ಇದಕ್ಕೆ ಸೂಕ್ತ ಬಂದೋಬಸ್ತನ್ನ ಇಲಾಖೆಗಳು ಯಾರು ಸಂಬಂಧಪಟ್ಟ ಇಲಾಖೆಗಳು ಮಾಡೋದ್ರ ಮುಖಾಂತರ ಒಂದು CC ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಅಂತ ಹೇಳಿ ನಾನು ಈ ಒಂದು ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರ್ನಾಟಕ ಗಡಿನಾಡು ರಕ್ಷಣಾ ಸೇನಾ ವತಿಯಿಂದ ನಾನು ಕೇಳ್ಕೊತೀನಿ.
Mendu news network, ಸತ್ಯದ ಕನ್ನಡಿ.